ಸಿದ್ದರಾಮಯ್ಯ ಅವರ ಪರ ಸ್ಟ್ರೈಕ್ಗೆ ಬನ್ನಿ, ಇಲ್ಲಾಂದ್ರೆ 2000 ರೂಪಾಯಿ ಅಕ್ಕಿ ದುಡ್ಡು, ಕರೆಂಟ್ ಬಿಲ್ ನಿಂತೋಯ್ತದೆ ಕಣಮೋ. ನಂಜನಗೂಡು ಗ್ರಾಮದಲ್ಲಿ ಟಾಮ್ ಟಾಮ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾ ಇದ್ದಂತೆ ತವರು ಜಿಲ್ಲೆಯಲ್ಲಿ ಪ್ರತಿಭಟನೆಗಳ ಸುರಿಮಳೆ ಆಗ್ತಾ ಇದೆ. ಪ್ರತಿಭಟನೆಗಳ ಮೂಲಕ ರಾಜ್ಯಪಾಲರ ಅನುಮತಿಯನ್ನ ಧಿಕ್ಕರಿಸಲು ಸಿದ್ದರಾಮಯ್ಯ ಅಭಿಮಾನಿಗಳು ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ಪ್ರತಿಭಟನೆಗಳಲ್ಲಿ ಭಾಗಿಯಾಗಲು ಸಹ ಒತ್ತಡ ಹೇರುವ ಪ್ರಯತ್ನಗಳು ಕೂಡ ನಡೀತಾ ಇವೆ. ನಂಜನಗೂಡು ತಾಲೂಕಿನ ಚಿನ್ನದ ಗುಡಿ ಹುಂಡಿ ಗ್ರಾಮದಲ್ಲಿ ಟಾಮ್ ಟಾಮ್ ಮಾಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತೆ ತಾಕೀತು ಮಾಡಲಾಗ್ತಾ ಇದೆ. ಹಾಗೊಂದು ವೇಳೆ ಭಾಗಿಯಾಗದೇ ಇದ್ರೆ 2000 ರೂಪಾಯಿ ಅಕ್ಕಿ ದುಡ್ಡು ಹಾಗೂ ಕರೆಂಟ್ ನಿಂತು ಹೋಗುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಲಾಗ್ತಾ ಇದೆ. ಚಿನ್ನದ ಗುಡಿಹುಂಡಿ ಗ್ರಾಮದ ಚಿಕ್ಕ ಯಜಮಾನ ಎಂಬಾತ ಟಾಮ್ ಟಾಮ್ ಸಾರಿ ಗ್ರಾಮದ ಜನರನ್ನ ಎಚ್ಚರಿಸ್ತಾ ಇದ್ದಾನೆ. ಸ್ಟ್ರೈಕ್ಗೆ ಬರದೇ ಇದ್ರೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಅಕ್ಕಿ ಗ್ಯಾರಂಟಿ ಯೋಜನೆಗೆ ಕುತ್ತು ಬರುತ್ತದೆ ಅಂತ ಹೇಳ್ತಾ ಇರುವ ಈ ಟಾಮ್ ಟಾಮ್ ಯಾರ ಆದೇಶ ಗೊತ್ತಿಲ್ಲ. ಒಟ್ಟಾರೆ ಸಿದ್ದರಾಮಯ್ಯನವರ ತವರು ಜಿಲ್ಲೆ ನಂಜನಗೂಡು ತಾಲೂಕಿನ ಚಿನ್ನದ ಹುಂಡಿ ಗ್ರಾಮದಲ್ಲಿ ಬೆಳಗ್ಗೆಯಿಂದ ಹೀಗೆ ಗ್ರಾಮಸ್ಥರಿಗೆ ಎಚ್ಚರಿಸಲಾಗ್ತಾ ಇದೆ. ಸದ್ಯ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ.
ಹೇಳ್ಕೊಡು ನೀ ಜೋರ.
ಅಮ್ಮ, ನಾಳೆ 9 ಗಂಟೆಗ ಗೇಟಿನ ತನಕ ಸಿದ್ದರಾಮಯ್ಯ ಪರವಾಗಿ ಸ್ಟ್ರೈಕ್ ಮಾಡಕ್ ಬರ್ಬೇಕಂತ ಕಣೆಮ್ಮೋ. ಇಲ್ಲ ಅಂದ್ರೆ 2000 ರೂಪಾಯಿ ದುಡ್ಡು, ಅಕ್ಕಿ ದುಡ್ಡು, ಕರೆಂಟ್ ಬಿಲ್ಲು ಎಲ್ಲ ನಿಂತೋದವಂತ ಕಣೆಮ್ಮೋ.